ಶ್ರೀ ಶನೈಶ್ವರ ಸ್ವಾಮಿ ದೇವತಾ ಜಯಂತ್ಯೋತ್ಸವ ಹಾಗೂ ಶಾಂತಿ ಹೋಮ. ಕೋಲಾರ ನಗರದ ಕೋಟೆಯಲ್ಲಿ ನೆಲೆಸಿರುವ ಶ್ರೀ ಶನಿ ಮಹಾತ್ಮ ದೇವಾಲಯದಲ್ಲಿ ದಿನಾಂಕ 31/5/2025ರ ಶನಿವಾರದಂದು ಶ್ರೀ ಕೋಟೆ ಶನೈಶ್ವರ ಸ್ವಾಮಿಯವರ ಜಯಂತ್ಯೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶೈವ ಗಮರೀತ್ಯ ಶ್ರೀ ಅನಂತ ಪದ್ಮನಾಭ ದೀಕ್ಷಿತರ ಸಾರಥ್ಯದಲ್ಲಿ ನೆರವೇರಲಿದ್ದು, ಭಕ್ತಾದಿಗಳು ತನುಮನ ಧನ ಧಾನ್ಯವನ್ನು ಸಮರ್ಪಿಸಿ ಪ್ರಸಾದಿಗಳನ್ನು ಸ್ವೀಕರಿಸಲು ಸಹ ಅರ್ಚಕರಾದ ಪವನ್ ದೀಕ್ಷಿತ್ ಕೋರಿದರು. ಪ್ರಧಾನ ಅರ್ಚಕರಾದ ಅನಂತ ಪದ್ಮನಾಭ ದೀಕ್ಷಿತರು ಮಾತನಾಡಿದರು. ದಿನಾಂಕ 27/5/2025ರ ಮಂಗಳವಾರದಂದು ಗಣಪತಿಯ ಪ್ರಾರ್ಥನೆ, ಪುಣ್ಯಾಹವಾಚನೆ, ನವಗ್ರಹಾರಾಧನೆ, ಶಾಂತಿ ಹೋಮ, ಪೂರ್ಣಾಹುತಿ, ತೈಲಾಭಿಷೇಕವಿದ್ದು, ಮಧ್ಯಾಹ್ನ 1 ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತದೆ ಅಂತ ಹೇಳಿದರು.
ಪಂಚ ವೆಂಕಟರಾಮ್.
27, 25, 2025ರಂದು ಶ್ರೀ ಶನೇಶ್ವರ ಸ್ವಾಮಿಗೆ ವಿಶೇಷವಾದಂಥ ಸಂಕಲ್ಪಪೂರ್ವಕವಾಗಿ ತೈಲಾಭಿಷೇಕ ಹಾಗೂ ಶಾಂತಿ ಹೋಮವನ್ನು ಹಮ್ಮಿಕೊಳ್ಳಲಾಗಿದೆ. 31 ಬೆಳಗ್ಗೆ 31/5/2025ರಂದು ಶ್ರೀ ಶನೇಶ್ವರ ಸ್ವಾಮಿಗೆ ಹಣ್ಣಿನ ರಸಾಭಿಷೇಕ ಹಾಗೂ ಮಹಾಮಂಗಳಾರತಿಯನ್ನು 9:30 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಸಂಜೆ ಪುಷ್ಪಪಲ್ಲಕ್ಕಿಯನ್ನು ಹಮ್ಮಿಕೊಳ್ಳಲಾಗಿದೆ.
ಪ್ಲೇಸ್ ಎಲ್ಲಿ?
ಕೋಲಾರ ನಗರದ ಕೋಟೆ ಪ್ರದೇಶ.
ಲೈಟಿಂಗ್.
ಶ್ರೀ ಗುರುಭ್ಯೋ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಸೂರ್ಯಪುತ್ರ ದೀರ್ಘದೇಹೋ ವಿಶಾಲಾಕ್ಷ ಶಿವಪ್ರಿಯ ಮಂದಚಾರಿ ಪ್ರಸನ್ನಾತ್ಮ ಪೀಡಾಂ ಹರತು ಮೇ ಶನಿಃ. ಶ್ರೀ ಪ್ರಸನ್ನ ಕೋಟೆಯಲ್ಲಿ ನೆಲೆಗೊಂಡಿರುವ ಶ್ರೀ ಶನೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಸಮಸ್ತ ಭಕ್ತಾದಿಗಳಿಗೆ ಸಕಲ ಸಂಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಬಾದಾಮಿ ಅಮಾವಾಸ್ಯೆ ಪ್ರಯುಕ್ತ ಸ್ವಾಮಿಗೆ ವಿಶೇಷವಾದಂತಹ ತೈಲಾಭಿಷೇಕ ಹಾಗೂ ಶಾಂತಿ ಹೋಮ, ಮಹಾಮಂಗಳಾರತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಆ ದಿನ ಮೇಷರಾಶಿ, ಮೀನರಾಶಿ, ಕುಂಭರಾಶಿಯವರಿಗೆ, ಸಿಂಹರಾಶಿಯವರಿಗೆ ಸಾಡೆ ಸಾತಿ ಶನೇಶ್ವರ ಸ್ವಾಮಿ ದೋಷವಿರುವುದರಿಂದ ಶಾಂತಿ ಹೋಮ ಮಾಡಿಸುವ ಭಕ್ತಾದಿಗಳು ದೇವಾಲಯದಲ್ಲಿ ಬಂದು ಸಂಪರ್ಕಿಸಿ ಸೇವಾ ರಸೀದಿಯನ್ನು ಪಡೆದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. 31/5/2025 ಶ್ರೀ ಶನಿವಾರದಂದು ಶ್ರೀ ಶನೇಶ್ವರ ಸ್ವಾಮಿಗೆ ವಿಶೇಷ ಹಣ್ಣಿನ ರಸಾಭಿಷೇಕ, ಸಂಜೆ ಪುಷ್ಪಪಲ್ಲಕ್ಕಿ ಉತ್ಸವವನ್ನು ಏರ್ಪಡಿಸಲಾಗಿದೆ. ಚಂಡೆ ವಾದ್ಯ ಹಾಗೂ ವೀರಗಾಸೆ ಸೇವೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಎಲ್ಲಾ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಭಾಗವಹಿಸಿ ಶ್ರೀ ಶನೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಆಶೀರ್ವಾದವನ್ನು ಪಡೆದು ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದು ಭೇಟಿ ನೀಡಿ ಶನೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಮತ್ತೆ ಡೇಟ್ ಇದು ವಾರ್ಷಿಕೋತ್ಸವ?
ವಾರ್ಷಿಕೋತ್ಸವ 27/5/2025ರಂದು ಶ್ರೀ ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕ ಹಾಗೂ ಶಾಂತಿ ಹೋಮವನ್ನು ಹಮ್ಮಿಕೊಳ್ಳಲಾಗಿದೆ.
ಅಲ್ಲ, ಇವಾಗ 30ನೇ ತಾರೀಕು ಇಲ್ಲ 27?